ಹಾಯ್ ಹಲೋ ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಮ್ಮ ಒಂದು ವಿಡಿಯೋನ, ಅಂದರೆ ಯಾರೆಲ್ಲ ಯೂಟ್ಯೂಬರ್ಸ್ ಆಗಿದ್ದೀರಾ, ಯೂಟ್ಯೂಬರ್ಸ್ ಆಗಬೇಕು ಅಂದ್ಕೊಂಡಿದ್ದೀರಾ ಅಥವಾ ನಮ್ಮ ಮನೆಯ ಅಂದವನ್ನು ಹೆಚ್ಚಿಗೆ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀರಾ, ಅದರಲ್ಲಿ ಮುಖ್ಯವಾಗಿ ನಾವು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದಾಗ ವಿಡಿಯೋ ಓಡೋದಿಲ್ಲ, ವಿಡಿಯೋ ಅಂದರೆ ವ್ಯೂಸ್ ಬರ್ತಾ ಇಲ್ಲ, ವಾಚ್ ಅವರ್ಸ್ ಬರ್ತಾ ಇಲ್ಲ ಅನ್ನುವಂಥವ್ರಿಗೆ ಆ ನಮ್ಮ ಒಂದು ವಿಡಿಯೋ ನಾವು ವ್ಯೂಸ್ ಹೆಚ್ಚಿಗೆ ಆಗಲಿಕ್ಕೆ, ವಾಚ್ ಅವರ್ಸ್ ಜಾಸ್ತಿ ಆಗಲಿಕ್ಕೆ ಒಂದು ಟಿಪ್ಸ್, ಒಂದು ಕಂಟೆಂಟ್ ಇರಬೇಕು ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಅದೇ ನಮ್ಮ ಫಾಲೋವರ್ಸ್ ಆದರೆ ಫಾಲೋ ಮಾಡ್ತಾರೆ, ಪ್ರತಿದಿನ ವಿಡಿಯೋನ ನೋಡ್ಬೋದು. ಆದರೆ ಹೊಸದಾಗಿ ಚಾನಲ್ನ ನೋಡ್ತಾ ಇರೋರು ಒಂದು ವ್ಯೂಸನ್ನು ಅಂದರೆ ನೋಡ್ತಾ ಇದ್ದರೆ ಆ ಚಾನಲ್ನ ಕಟ್ ಮಾಡದೆ ವಿಡಿಯೋ ಕೊನೆ ತನಕ ನೋಡಬೇಕು ಅಂದರೆ ಆ ವಿಡಿಯೋ ಬ್ಯಾಕ್ಗ್ರೌಂಡ್ ಹೇಗಿರಬೇಕು ಅನ್ನುವಂಥದ್ದು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋದ ಕೊನೆಯಲ್ಲಿ ಒಂದು ಟಿಪ್ಸ್ ಇದೆ. ಆ ವಿಡಿಯೋನ ಕೊನೆಯಲ್ಲಿರ್ತಕ್ಕಂಥ ಟಿಪ್ಸನ್ನು ನೀವು ಫಾಲೋ ಮಾಡಿದ್ದೆ ಆದರೆ ಯಾರ ವಿಡಿಯೋ ಅಂದರೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಬರ್ತಿಲ್ಲ, ಹೇಗೆ ನಾವು ಮಾಡಬೇಕು, ನಮ್ಮದು ಕಿಚನ್ ರೂಮ್, ಕೆಲವ್ರದ್ದು ಕಿಚನ್ ರೂಮ್ ನೋಡಿದಾಗ ತುಂಬಾ ಅಂದವಾಗಿ ಇಟ್ಕೊಂಡಿರ್ತಾರಲ್ಲ, ಡೆಕೋರೇಷನ್ ಎಲ್ಲ ಚಂದ ಮಾಡಿ ಇಟ್ಕೊಳ್ತಾರೆ. ಅದು ಹೇಗೆ ಸಿಂಪಲ್ಲಾಗಿ ಅತಿ ಕಡಿಮೆ ಬೆಲೆಯಲ್ಲಿ ಅಥವಾ 1 ರೂಪಾಯಿ ಖರ್ಚಿಲ್ಲದೆ ನಾವು ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ವಸ್ತುಗಳಲ್ಲಿ ಹೇಗೆ ಡೆಕೋರೇಷನ್ ಮಾಡ್ಬೋದು ಅನ್ನೋದು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋ ಮಾತ್ರ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಾನು ನಮ್ಮ ಮಂಗಳೂರಿನಲ್ಲಿ ಹತ್ತಿರ ಇರ್ತಕ್ಕಂಥ ಸುರತ್ಕಲ್ನಲ್ಲಿ ಮಾರ್ಕೆಟಿಗೆ ಹೋಗಿದ್ದೆ. ಹೀಗೆ ಮಾರ್ಕೆಟಿಗೆ ಹೋದಾಗ ನನಗೆ ಒಂದು ಸೆರಮಿಕ್ ಪಾಟ್ ಶಾಪ್ ಸಿಕ್ಕಿತು, SK shop. So ಅಲ್ಲಿಗೆ ಹೋದಾಗ ಒಂದು ಕಡಿಮೆ ಕಡಿಮೆ ಬೆಲೆಯಲ್ಲಿ ನನಗೆ ಒಂದಿಷ್ಟು ಪಾಟ್ಗಳು ನನಗೆ ಕಣ್ಣಿಗೆ ಬಿದ್ದದ್ದು. ಇನ್ನು ಒಳಗೆ ಹೋದಾಗ ಕಡಿಮೆ ಬೆಲೆಯಲ್ಲಿ ಕೂಡ ಇದೆ, ಇನ್ನಷ್ಟು ಹೆಚ್ಚಿಗೆ ಬೆಲೆ ಇದೆ. ಆದರೆ ನನಗೆ ಇಲ್ಲಿ ನೋಡಿರೋ ಪ್ರಕಾರ, ನಾನು ಡಿ ಮಾರ್ಟ್, ಸಿಟಿ ಸೆಂಟರ್ ಈ ಥರ ಹೋಗಿದ್ದ ಪ್ರಕಾರ ನನಗೆ ಇಲ್ಲಿ ತುಂಬ ಕಡಿಮೆ ಬೆಲೆಯಲ್ಲಿ ನಮಗೆ ಮನೆಯ ಒಂದು ಅಂದವನ್ನು ಕಾಪಾಡ್ಕೊಳ್ಳುವಂಥದ್ದು, ಅಥವಾ ನಾವು ವಿಡಿಯೋ ಮಾಡ್ತಾ ಇದ್ದೇವೆ, ವಿಡಿಯೋದ ಬ್ಯಾಕ್ಗ್ರೌಂಡ್ ತುಂಬಾ ಚೆನ್ನಾಗಿ ಕಾಣಬೇಕು ಅಂದರೆ ಈ ಥರ ಸೆರಾಮಿಕ್ ಪಾಟ್ಗಳನ್ನು ಇಡೋದ್ರಿಂದ ನಮ್ಮ ಮನೆಯ ಒಂದು ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಮನೆಯ ಒಂದು ಅಂದ ಆಗಿರ್ಬೋದು, ನಮ್ಮ ವಿಡಿಯೋದ ಒಂದು ಬ್ಯಾಕ್ಗ್ರೌಂಡನ್ನು ಇನ್ನಷ್ಟು ಹೆಚ್ಚಿಗೆ ಮಾಡ್ಕೊಳ್ಬೋದು, ವ್ಯೂಸ್ ಕೂಡ ಹೆಚ್ಚಿಗೆ ಮಾಡ್ಕೊಳ್ಬೋದು. ಅದು ಹೇಗೆ ಅನ್ನುವಂಥದ್ದಾದರೆ, ನಾವು ಒಂದು ಚಾನಲ್ನ ನಾವು ನೋಡ್ತೇವೆ, ಈಗ ಬೇರೆಯವರ ಚಾನಲ್ನ ನಮಗೆ ನೋಡ್ತೇವೆ, ಸಡನ್ನಾಗಿ ಒಂದು ವಿಡಿಯೋನ ನೋಡ್ತಾ ಇರ್ತೇವೆ. ವಿಡಿಯೋನ ನೋಡುವಾಗ ಏನಾಗ್ತದೆ, ಒಂದೊಳ್ಳೆ ಕಂಟೆಂಟ್ ಇರ್ತವೆ, ಕಂಟೆಂಟ್ ಜೊತೆಗೆ ಅವರೊಂದು ಪ್ರಿಪೇರ್ ಮಾಡಿರ್ತಾರಲ್ಲ, ಒಂದು ಬ್ಯಾಕ್ಗ್ರೌಂಡ್ ರೆಡಿ ಸೆಟ್ ಮಾಡಿ ಇಟ್ಕೊಂಡಿರ್ತಾರಲ್ಲ, ಅದು ಸುಂದರವಾಗಿರ್ತವೆ. ಅದು ನಮಗೆ ವಿಡಿಯೋ ನನಗೆ ಸ್ಟಾಪ್ ಆಗಿದೆ, ನಮಗೆ ಏನೋ ಒಂದು ಕೆಲಸ ಉಂಟು, ನೋಡಲಿಕ್ಕೆ ಹೋಗಬೇಕು, ನಮಗೆ ವಿಡಿಯೋ ಎಂಡ್ ಮಾಡಿ, ಆದರೆ ಹೋಗಲಿಕ್ಕೆ ಮನಸ್ಸಾಗೋದಿಲ್ಲ. ಯಾಕೆ ಹೇಳಿದರೆ ಆ ಒಂದು ಬ್ಯಾಕ್ಗ್ರೌಂಡ್ ಏನಿದೆ, ವಿಡಿಯೋದ ಬ್ಯಾಕ್ಗ್ರೌಂಡ್ ಇದೆಲ್ಲ, ಅದು ನಮಗೆ ಸೆಳೀತಾ ಇರ್ತವೆ. ಅದು ಕಂಟೆಂಟ್ ವಿಡಿಯೋ ಜೊತೆಗೆ ಏನೋ ಒಂದು ರೀತಿ ನೋಡಬೇಕು, ಇನ್ನೂ ನೋಡಬೇಕು, ಅವ್ರು ಎಷ್ಟು ಚೆಂದಾಗಿ ವಿಡಿಯೋ ಮಾಡಿದಾರಲ್ಲ, ಹೇಗೆ ಮಾಡಿರ್ಬೋದು, ಅಲ್ಲಿ ಒಂದು ಇಟ್ಕೊಳ್ತಾರೆ, ಈಚೆ ಒಂದು ಡೆಕೋರೇಷನ್ ಮಾಡ್ಕೊಳ್ತಾರೆ, ಅದ್ರ ಜೊತೆಗೆ ಒಂದು ಕುಕ್ಕಿಂಗ್ ವಿಡಿಯೋ ಮಾಡ್ತಾಯಿದ್ದಾರೆ, ಅಥವಾ ಒಂದು ಸ್ಟೋರಿ ವಿಡಿಯೋ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಒಂದು ಸಿಂಪಲ್ ಆಗಿರುವಂಥದ್ದು. ಸೊ ಹಾಗೆಯೇ ಕೂಡ ನಾವು ಕೂಡ ಮಾಡ್ಬೋದು. ಹಾಗೆ ಮಾಡೋದ್ರಿಂದ ನಮ್ಮ ವ್ಯೂಸ್ ಕೂಡ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಳ್ಬೋದು. ವ್ಯೂಸ್ ಹೆಚ್ಚಿಗೆ ಆದರೆ ವಾಚ್ ಅವರ್ಸ್ ಆದಾಗೆ ಅಂತಲೇ ಹೇಳ್ಬೋದು. ವ್ಯೂಸ್ ಹೇಗೆ ನಮಗೆ ಹೆಚ್ಚಿಗೆ ಆಗಬೇಕು, ನಮ್ಮ ಒಂದು ಒಳ್ಳೆ ಕಂಟೆಂಟ್ ಇರಬೇಕು, ವ್ಯೂಸ್ ನಮಗೆ ಯಾವಾಗಲೂ ಫಾಲೋ ಮಾಡ್ತಾ ಇರಬೇಕು. ಸೊ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಏನು ಮಾಡ್ತಾರೆ ಹೇಳಿದರೆ, ನಮ್ಮದು ಒಳ್ಳೆಯ ಒಂದು ಬ್ಯಾಕ್ಗ್ರೌಂಡ್ ಇರಲಿಲ್ಲ, ಕಂಟೆಂಟ್ ಇಲ್ಲ ಅಂತಂದರೆ ಕಟ್ ಮಾಡಿ ಹೋಗ್ತಾರೆ. ಅಥವಾ ಒಂದು ಬ್ಯಾಕ್ಗ್ರೌಂಡ್ ಕೂಡ ನೋಡುವಾಗ ಒಂದು ನೋಡ್ತಾ ಇರಬೇಕಂತ ಎನಿಸಬೇಕು. ಹಾಗೆ ಅಂತ ಅನ್ನಿಸುವಾಗ ನಾವು ಈ ಥರ ನೀವೇನು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಸೆರಾಮಿಕ್ ಪಾಟ್ಗಳು ಒಂದೆರಡು ಮೂರು ಪಾಟ್ಗಳಿದ್ದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ರೆಡಿ ಮಾಡ್ಕೊಂಡು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ವಿಡಿಯೋ ಮಾಡ್ತಾ ಇದ್ದೀರಾ, ಸೆರಾಮಿಕ್ ಪಾಟ್ಗಳು ನಮ್ಮಲ್ಲಿ ಇಲ್ಲ ಅಥವಾ ಅದಕ್ಕೆ ತುಂಬ ಕಾಸ್ಟ್ಲಿ, ಎಲ್ಲಿ ಕಡಿಮೆ ಬೆಲೆಯಲ್ಲಿ ಸಿಗ್ತದೆ ಅನ್ನುವಂಥವ್ರು ನೀವು ಸರ್ಚ್ ಮಾಡಿ ಎಲ್ಲಿ ಸಿಗ್ತದೆ. ನೀವು ತುಂಬಾ ಸಡನ್ನಾಗಿ ನಮ್ಗೆ ವ್ಯೂಸ್ ಬೇಕು ಅಂತ ಹೋಗಿ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ನಮಗೆ ಏನೋ ತೆಗಿಲಿಕ್ಕೆ ಹೋದಾಗ ಇನ್ನೊಂದು ಸಿಗ್ತವೆ ನಮಗೆ, ಅದನ್ನೇ ಪಾಟನ್ನೇ ತೆಗಿಲಿಕ್ಕೆ ಹೋಗಬೇಕು ಅಂದಾಗ ನಮಗೆ ಕಾಸ್ಟ್ಲಿ ಆಗ್ತದೆ, ಅದನ್ನು ಮಾಡಲಿಕ್ಕೆ ಹೋಗಬೇಡಿ. ಹೀಗೆ ನೀವು ಎಲ್ಲೆಲ್ಲಿ ಹೋಗ್ತೀರಾ ಅಲ್ಲಿ ಕಣ್ಣಿಗೆ ನೋಡಿದಾಗ ಕೇಳಿ ಅಮೌಂಟು ನಿಮ್ಮ ಬಜೆಟಿಗೆ ಆಗೋದಾದರೆ ಒಂದೆರಡು ಮೂರನ್ನು ನೀವು ತೆಗೆದುಕೊಳ್ಳೇಬೇಕಾಗ್ತದೆ. ಯಾಕೇಳಿದರೆ ಒಂದೆರಡು ಮೂರು ಇದ್ದರೆ ಸಾಕು, ನೀವು ಕುಕ್ಕಿಂಗ್ ಮಾಡ್ತೀರಾ, ಅದೊಂದು ಪಾಟ್ಗಳನ್ನು ಸೆರಾಮಿಕ್ ಪಾಟ್ಗಳನ್ನು ನೀವು ಚೇಂಜಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ವಿಡಿಯೋ ನಾವು ಮಾಡ್ಬೋದು. ಹಾಗೆಯೇ ನಮಗೆ ತುಂಬ ಬೇಕು, ಅಲ್ಲಿಗೆ ಒಂದು ಬೇಕು, ಬೆಡ್ರೂಮಿಗೆ ಒಂದೆರಡು ಬೇಕು, ಹಾಲಿಗೆ ಒಂದೆರಡು ಬೇಕು, ಅದೆಲ್ಲ ಮಾಡಿದ್ದು ಹಣವನ್ನು ಇನ್ವೆಸ್ಟ್ ಮಾಡಿ ನೀವು ಪರ್ಚೇಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ನಮ್ಮಲ್ಲಿ ಅಮೌಂಟ್ ಇದ್ದರೆ ನಾವು ಈ ಥರ ಅಮೌಂಟನ್ನು ಖರ್ಚು ಮಾಡಿ ಇನ್ವೆಸ್ಟ್ ಮಾಡಿ ನಾವು ಅದನ್ನು ತೆಗೆದುಕೊಂಡು ನಮ್ಮ ಮನೆ ಅಂದವನ್ನು ಕಾಪಾಡ್ಕೊಳ್ಬೋದು. ಆದರೆ ಇಲ್ಲಿ ಇರ್ತಕ್ಕಂಥ ಒಂದೊಂದು ಪಾಟ್ಗಳಿದೆಯಲ್ಲ, ಒಂದಕ್ಕಿಂತ ಒಂದು ಸುಂದರವಾಗಿತ್ತು ಅಂತಲೇ ಹೇಳ್ಬೋದು. ಅಷ್ಟೇ ಕಸ್ಟಮರ್ ಇದೆ, ಅಲ್ಲಿ ಗೋಡೆಗೆ ಅಂಟಿಸುವಂಥದ್ದಾಗಿರ್ಬೋದು. ತುಂಬಾ ಅಂದರೆ ಮನೆಯನ್ನು ನೀಟಾಗಿ ಒಂದು ದುಡ್ಡು ಬೇಕು, ಅದನ್ನೇ ಹೇಳೋದು, ದುಡ್ಡು ಒಂದು ಕೈಯಲ್ಲಿದ್ದರೆ ಏನನ್ನು ಬೇಕಾದರೂ ಪರ್ಚೇಸ್ ಮಾಡ್ಬೋದು ಅಂತ. ಅಷ್ಟೊಂದು ಚಂದ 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 ಚಂದವಾದ ಒಂದು ಪಾಟ್ಗಳಾಗಿರ್ಬೋದು, ಡೆಕೋರೇಷನ್ ಗೋಡೆಗೆ ಅಂಟಿಸುವಂಥದ್ದಾಗಿರ್ಬೋದು, ಅಥವಾ ದೇವರ ಫೋಟೋಕ್ಕೆ ಹಾಕುವಂಥದ್ದಾಗಿರ್ಬೋದು, ಹ್ಯಾಂಗ್ ಮಾಡುವಂಥದ್ದು ತುಂಬಾ ಚಂದ ಚಂದ ಇತ್ತಾಯ್ತಾ. ಈಗ ಕೆಲವರು ಅಂದ್ಕೊಳ್ತಾರೆ ಗಿಡಗಳನ್ನೆಲ್ಲ, ನಿಜವಾದ ಗಿಡಗಳನ್ನು ಮನಿ ಪ್ಲ್ಯಾಂಟಲ್ಲಿ ಇಟ್ಟುಕೊಂಡಾದರೆ ಕೆಲವರಿಗೆ ಅದು ಬಾಳಿಕೆನೇ ಬರೋದಿಲ್ಲ, ಎಲೆಗಳು ಹಣ್ಣಾಗಿ ಹಾಳಾಗಿ ಹೋಗುವಂತಿರ್ತದೆ. ಹಾಗೆ ಇರುವಂಥವ್ರು ಇದು ನಮಗೆ ಯಾವಾಗಲೂ ಇರಬೇಕು ನಮಗೆ ಅನ್ನುವಂಥವ್ರಾದರೆ ಈ ಥರದ್ದು ಒಂದು ಹಾಲಲ್ಲೇ ಆಗಿರ್ಬೋದು, ಅಥವಾ ಒಂದು ಟಿಪಾಯ್ ಮೇಲೆ ಆಗಿರ್ಬೋದು, ಡೈನಿಂಗ್ ಟೇಬಲ್ ಮೇಲೆ ಈ ಥರ ಇಡೋದ್ರಿಂದ ನಮ್ಮ ಮನೆಯ ಅಂದವನ್ನು ಇನ್ನಷ್ಟು ಚೆಂದ ಕಾಣ್ಬೋದು. ನೋಡ್ಬೋದು, ಅದು ಪೊಮೊಗ್ರನೇಟ್, ಅದು ದಾಳಿಂಬೆ, ದ್ರಾಕ್ಷಿ, ಆ ಥರದ್ದೆಲ್ಲ ಅಲ್ಲಲ್ಲಿ ಒಂದು ಇಟ್ಕೊಂಡಾಗ ನಾವು ವಿಡಿಯೋ ಮಾಡುವಾಗ ತುಂಬಾ ಚೆಂದ ಕಾಣಿಸ್ತದೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಸೆರಾಮಿಕ್ ಪಾಟ್ಗಳೆಲ್ಲ ತುಂಬಾ ಚೆಂದ ಇತ್ತು ಮಾತ್ರ, ಒಂದು ಒಂದಕ್ಕಿಂತ. ಆದರೆ ಅದಕ್ಕೆಲ್ಲ ತುಂಬಾ ಕಾಸ್ಟ್ಲಿ ಇತ್ತು ಮಾತ್ರ. ಕೆಲವೊಂದು ಸಣ್ಣ ಸಣ್ಣದಿದೆಲ್ಲ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಸಿಕ್ಕಿದ್ದು. ನನಗೆ ಹೇಳಿದ್ದು, ನಾನು ವಿಡಿಯೋ ಮಾಡ್ತೇನೆ ಅಂತ ಹೇಳುವಾಗ ವಿಡಿಯೋ ಮಾಡಲಿಕ್ಕೆ ಕೊಟ್ಟದ್ದು. ಕೊಟ್ಟದ ನಂತರ ಹೇಳಿದರು, ನೀವು ಯಾವ್ದು ಬೇಕಾದರೂ ತೆಗೀರಿ, ನಿಮಗೆ ಕಡಿಮೆ ಬೆಲೆಯಲ್ಲಿ ಕೊಡ್ತೇವೆ, ಡಿಸ್ಕೌಂಟ್ ಮಾಡ್ತೇವೆ, ತುಂಬಾ ಕಡಿಮೆ, ನೀವು ಎಷ್ಟು ಬೇಕಾದರೂ ತೆಗೀರಿ ಅಂತ ಹೇಳಿದರು. ಬಟ್ ನಾನು ತುಂಬಾ ತೆಗಿಲಿಕ್ಕೆ ಹೋಗಲಿಲ್ಲ. ಅದರಲ್ಲಿ ಆದಷ್ಟು ನಾನು ಟ್ರೈ ಮಾಡಿದೆ. ಏಕೆಂದರೆ ನಮ್ಮದು ಮನೆಗೆ ಯಾವಾಗ ಬೇಕಾದರೂ ಶಿಫ್ಟ್ ಮಾಡ್ಬೋದು. ಸೊ ಹಾಗಾಗಿ ನಾನು ಹೆಚ್ಚಿಗೆ ನಾವು ತೆಗೆದುಕೊಳ್ಳಿಲ್ಲ. ಯಾಕೆಂದರೆ ನಮ್ಮದೇ ಆದ ಒಂದು ಮನೆ ಇದ್ದಾಗ ನಾವು ಎಲ್ಲ ಒಂದು ಇನ್ವೆಸ್ಟ್ ಮಾಡಿ ತೆಗೆದುಕೊಳ್ಬೋದು ಅಲ್ವಾ. ಸುಮ್ಮನೆ ಮತ್ತು ಇನ್ವೆಸ್ಟ್ ಮಾಡಿ ಅದು ಕೂಡ ತುಂಬಾ ಕಷ್ಟ ಆಗುವಂಥದ್ದು. ನಮ್ಮ ಬಜೆಟ್ ಕೂಡ ನಾವು ನೋಡ್ಕೊಳ್ಬೇಕಾಗ್ತದೆ. ನಾವು ಎಲ್ಲವನ್ನು ನಾವು ಒಂದು ವೇಳೆ ಒಂದು ಚಾನಲಲ್ಲಿ ನಮಗೆ ಅಮೌಂಟ್ ಬಂದದಾದರೆ ಅದಕ್ಕೆ ಒಂದು ಇನ್ವೆಸ್ಟ್ ಮಾಡೋದರಲ್ಲಿ ಅರ್ಥ ಇದೆ. ನಮಗೆ ಬರದೇ ಇದ್ದು ನಾವು ಎಲ್ಲ ನಮ್ಮ ಕೈಲಿರುವಂಥ ದುಡ್ಡು, ನಾವು ದುಡಿದ ದುಡ್ಡನ್ನು ಇದರಕ್ಕೆ ಇನ್ವೆಸ್ಟ್ ಮಾಡಿ ಅದನ್ನು ಮಾಡಿ ವಿಡಿಯೋ ಮಾಡೋದಕ್ಕಿಂತ ನಾವು ಕಡಿಮೆ ಬೆಲೆಯಲ್ಲಿ, ಅತಿ ಕಡಿಮೆ ಬೆಲೆಯಲ್ಲಿ ಹೇಗೆ ನಮ್ಮ ಒಂದು ವಿಡಿಯೋನ ನಾವು ಹೆಚ್ಚಿಗೆ ಮಾಡ್ಕೊಳ್ಬೋದು, ವ್ಯೂಸನ್ನು ಹೇಗೆ ಮಾಡ್ಕೊಳ್ಬೋದು. ಹಾಗೆ ಮೇನಾಗಿ ಬಂದು ವಿಡಿಯೋದ ಬ್ಯಾಕ್ಗ್ರೌಂಡ್ ಚೆನ್ನಾಗಿರಬೇಕು. ವಿಡಿಯೋದ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಬಂದಾಗ ಕಂಟೆಂಟ್ ಜೊತೆಗೆ ನಮ್ಮ ವಿಡಿಯೋ ವ್ಯೂಸ್ ಕೂಡ ಯಾರು ನೋಡಬೇಕು, ಮಧ್ಯದಲ್ಲೇ ಸ್ಟಾಪ್ ಮಾಡುವಂಥವ್ರು ಕೂಡ ಇನ್ನೂ ಸ್ವಲ್ಪ ವ್ಯೂಸನ್ನು ನೋಡಿಬಿಟ್ಟು ಅದನ್ನು ನೋಡ್ತಾರೆ. ವಿಡಿಯೋದ ಕೊನೆ ತನಕ ನೋಡಿ ಅವರು ಲೈಕ್ ಮತ್ತು ಕಮೆಂಟ್ ಕೊಡುವ ಸಾಧ್ಯತೆ ತುಂಬಾ ಇರ್ತವೆ. ನಾವು ಯಾರನ್ನು ಕೂಡ ಬೆಗ್ ಮಾಡೋ ಹಾಗೂ ಇಲ್ಲ ಅಂತ ಎನಿಸ್ತದೆ. ಯಾಕೆಂದರೆ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಇವತ್ತೆಲ್ಲ ನಾಳೆ ನೋಡೇ ನೋಡ್ತಾರಂತಲೇ ಹೇಳ್ಬೋದು. ಸೊ ನೋಡ್ಬೋದು, ಇಷ್ಟು ಇದೆಲ್ಲ ಒಂದು ಒಂದೊಂದು ಪಾಟ್ಗಳು ನಮ್ಮ ಒಂದು ನೋಡ್ಬೋದು. ಇಲ್ಲಿ ಏನು ನೀವು ನೋಡ್ತಾ ಇದ್ರಲ್ಲ, ಆ ಥರ ಚಿಕ್ಕ ಚಿಕ್ಕ ಪಾಟ್ಗಳು ನಮ್ಮ ವಿಡಿಯೋಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಏನು ಯೂಟ್ಯೂಬ್ ಚಾನಲ್ ಯಾರು ಮಾಡ್ತಾ ಇದ್ದೀರಾ ಅದು ನೀವು ನೋಡ್ಬೋದು. ಕೆಲವರ ಚಾನಲಲ್ಲಿ ಇದೊಂದು ಚಿಕ್ಕ ಚಿಕ್ಕ ಪಾಟ್ಗಳನ್ನು ಇಟ್ಟು ವಿಡಿಯೋನ ಒಂದು ಸುಂದರವಾಗಿ ಕಾಣಿಸ್ತಾರೆ ಮಾತ್ರ. ನಿಜವಾಗ್ಲೂ ಈ ಥರದ್ದು ಒಂದು 2-3 ಪಾಟ್ಗಳು ಇದ್ದದ್ದಾದರೆ ನಮ್ಮ ವಿಡಿಯೋದ ಬ್ಯಾಕ್ಗ್ರೌಂಡ್ ತುಂಬಾ ಚೆನ್ನಾಗಿ ಕಾಣ್ಬೋದು. ವಿಡಿಯೋ ನೋಡುವಾಗಲೂ ಕೂಡ ಒಂದು ಲುಕ್ ಇರ್ತವೆ ಅಂತಲೇ ಹೇಳ್ಬೋದು. ತುಂಬಾ ಇತ್ತು ಮಾತ್ರ ಸೆರಾಮಿಕ್ ಪಾಟ್ಗಳು, ರೋಸ್ ಆಗಿರ್ಬೋದು ಅಥವಾ ಗ್ರೀನ್ ರೋಸಲ್ಲಿ ಕೂಡ ತುಂಬ ಕಲರ್ಸ್ ಕಲರ್ಸ್ ರೋಸ್ ಇದೆ. ಒಂದು ವೇಳೆ ನಿಮ್ಮಲ್ಲಿ ನಿಮ್ಮ ಬಜೆಟ್ಗೆ ಇದೆಲ್ಲ ಆಗೋದಿಲ್ಲ ಅನ್ನುವಂಥದ್ದಾದರೆ ಕೆಲವೊಂದು ಪ್ಲ್ಯಾಸ್ಟಿಕ್ ಕವರ್ಗಳು ಬರ್ತದೆ. ನಾವು ನಮ್ಮ ಮನೆಯಲ್ಲೇ ಒಂದು ಈ ಥರ ಫ್ಲವರ್ ಶೇಪಲ್ಲಿ ಕಟ್ ಮಾಡಿ ಅದನ್ನು ಒಂದು ಸೂಜಿ ದಾರದಲ್ಲಿ ಕೂಡ ನಾವು ಮಾಡ್ಬೋದು. ಸುಲಭವಾಗಿ ನಾವು ಖರ್ಚು ಮಾಡಬೇಕು ಅಂತೇನಿಲ್ಲ, ನಮ್ಮ ಒಂದು ಕೈಯಲ್ಲಿಯೇ ನಮ್ಮ ಮನೆಯನ್ನು ಡೆಕೋರೇಷನ್ ನಾವು ಮಾಡ್ಬೋದು. ನೋಡ್ಬೋದು, ಇದೆಲ್ಲ ಒಂದು ವುಡ್ಡಲ್ಲಿ ಇರುವಂಥದ್ದು ತುಂಬಾ ಸುಂದರವಾಗಿತ್ತು ಮಾತ್ರ, ಒಂದು ಒಂದಕ್ಕಿಂತ ಹೆಚ್ಚು. ಲ್ಯಾಂಪ್ ಕೂಡ ಇದ್ದದ್ದು. ನಾನು ಏನೆಲ್ಲ ತೆಗೆದುಕೊಂಡು ಬಂದೆ ಅನ್ನುವಂಥದ್ದು ತೋರಿಸ್ತೇನೆ. ನನಗೆ ಇದು ಬಿಗಿನಿಂಗಿಂದ ನನಗೆ ಇದು ಬೇಕಾಗಿತ್ತು, ಬಟ್ ನನಗೆ ಸಿಕ್ಕಿರಲಿಲ್ಲ. ಸಿಕ್ಕಿದ್ರೂ ಕೂಡ ತುಂಬಾ ಕಾಸ್ಟ್ಲಿ ಇತ್ತು. ಆದರೆ ನಾವು ಸಡನ್ನಾಗಿ ಯಾವುದನ್ನು ಪರ್ಚೇಸ್ ಮಾಡ್ಬೋದು. ನಾವು ಎಲ್ಲಿಗಾದರೂ ಹೋದಾಗ ಅಥವಾ ನಮಗೆ ಡಿ ಮಾರ್ಟ್ ಆಗಿರ್ಬೋದು, ಯಾವುದಾದ್ರೂ ಒಂದು ಹೋಲ್ಸೇಲ್ ಇರ್ತಾವಲ್ಲ, ಅಲ್ಲಿಗೆ ಹೋದಾಗ ನಮಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತವೆ. ಸೊ ನಾನು ನನಗೆ ಅಲ್ಲಿ ಕಡಿಮೆ ಬೆಲೆಯಲ್ಲಿ ಕೊಡ್ತೇನೆ ಅಂತ ಹೇಳಿದರು, ಬಟ್ ನಾನು ಹೆಚ್ಚಿಗೆ ತೆಗೆದಕ್ಕೆ ಹೋಗಲಿಲ್ಲ. ನನಗೆ ಬೇಕಾಗಿರುವಂಥದ್ದು ಏನು ವಿಡಿಯೋಗೆ ಬೇಕು ಅಷ್ಟನ್ನೇ ನಾನು ತೆಗೆದುಕೊಂಡಿದ್ದೇನೆ. ನಿಮಗೆ ತೋರಿಸ್ತೇನೆ ನಾನು ಯಾವುದೆಲ್ಲ ತೆಗೆದುಕೊಂಡು ಬಂದಿದ್ದೇನೆ ಅಂತ. ನಾನೊಮ್ಮೆ ಡಿ ಮಾರ್ಟಿಗೆ ಸಿಟಿ ಸೆಂಟರ್ ಇಲ್ಲಿಗೆ ಹೋದಾಗ 400 700 ರುಪೀಸೆಲ್ಲ ಹೇಳಿದರು. ಸೊ ಹಾಗಾಗಿ ನಾನು ತೆಗೆದಿರಲಿಲ್ಲ. ನೋಡ್ಬೋದು, ಒಂದು ಪುಟ್ಟದೊಂದು ತೆಗೆದೆ, ಹಾಗೆಯೇ ಒಂದು ಗ್ರೀನ್, ಇನ್ನೊಂದು ಮ್ಯಾಟ್ ತೆಗೆದೆ ನಾನು. ಅದೊಂದು ಕಿಚನ್ ರೂಮಲ್ಲಿ ಸ್ವಲ್ಪ ಸೆಟ್ ಮಾಡ್ಕೊಳ್ಳೋಣ ಅಂತ ಯಾವಾಗಲೂ ಒಂದು ಆಸೆ ಇತ್ತು ನನಗೂ ಕೂಡ. ಯಾವಾಗಲೂ ನಾವು ಹೆಚ್ಚಾಗಿ ಗೃಹಿಣಿಯರು ಸಮಯವನ್ನು ಕಳೆಯೋದೇ ಕಿಚನ್ ರೂಮಲ್ಲೆಲ್ಲ. ಕಿಚನ್ ರೂಮ್ ಸ್ವಲ್ಪ ನೀಟಾಗಿದ್ದರೆ ಒಂದು ಅಡುಗೆ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಅದು ವಿಡಿಯೋ ನಾವು ಯೂಟ್ಯೂಬರ್ ಆಗಿರಲಿ, ಯೂಟ್ಯೂಬ್ ಆಗದೇ ಇರಲಿ. ನೋಡ್ಬೋದು, ಈ ಥರ ಒಂದು ಪಾಟ್ಗಳಿದ್ದರೆ ನಾವು ಎಲ್ಲಿ ಬೇಕಾದರೂ ಇಡ್ಬೋದು. ಒಂದು ನೋಡ್ಬೋದು, ಆ ಒಂದು ಪ್ಲೇಸೇ ಒಂದು ಚೆಂದ ಕಂಡಿತ್ತಲ್ಲ, ಹೌದು. ಹಾಗಾಗಿ ನಾನು ಅದನ್ನು ಒಂದು ತೆಗೆದುಕೊಂಡೆ. ಅದಕ್ಕೆ ನನಗೆ 120 ರುಪೀಸಿಗೆ ತೆಗೆದುಕೊಂಡದ್ದು. ಇದು ಇನ್ನೊಂದು ನಾನು ತೋರಿಸ್ತೇನೆ, ನೋಡ್ಬೋದು. ನೋಡಿ, ಹಾಗೆಯೇ ಅಲ್ಲಿ ನಮಗೆ ಪ್ಲೇಸ್ ಆಗಲಿಲ್ಲ, ನಾವು ವಿಡಿಯೋ ನಾವು ಬೇರೆ ಕಡೆ ಮಾಡ್ತಾಯಿದ್ದೇವೆ, ನಾವು ಡೈನಿಂಗ್ ಟೇಬಲಲ್ಲಿ ಇಟ್ಟು ನಾವು ಏನಾದರೂ ಒಂದು ಸ್ಟೋರಿನ ಮಾಡ್ತಾಯಿದ್ದೇವೆ, ಅದನ್ನು ಇಡ್ಬೋದು. ಅಥವಾ ನಾವು ಫ್ರಿಜ್ಜಿಂದ ಏನೋ ತೆಗೆಯುವಂಥದ್ದು ವಿಡಿಯೋ ಮಾಡ್ತಾಯಿದ್ದೇವೆ, ಫ್ರಿಜ್ ಮೇಲೆ ಕೂಡ ಇಟ್ಕೊಂಡು ನಾವು ಅಲ್ಲಿ ಮಾಡ್ಬೋದು. ಆ ಕ್ಷಣಕ್ಕೆ ಕ್ಷಣಕ್ಕೆ ನಾವು ಬದಲಾಯಿಸ್ಬೋದು. ಇದೇ ಒಂದು ವಿಡಿಯೋದ ಬ್ಯಾಕ್ಗ್ರೌಂಡ್ ಅಂತಲೇ ಹೇಳ್ಬೋದು. ಅದೊಂದು ನೋಡಲಿಕ್ಕೆ ಒಂದು ಲುಕ್ ಇರ್ತವೆ. ನಾವು ಒಂದು ಫ್ರಿಜ್ ಓಪನ್ ಮಾಡುವಾಗ ಫ್ರಿಜ್ಜಿಂದ ಒಂದು ಐಟಮ್ಸ್ ತೆಗೆಯೋದಷ್ಟೇ, ಅದ್ರ ಜೊತೆಗೆ ನಾವು ಈ ಥರ ಒಂದು ಡೆಕೋರೇಷನ್ ನಾವು ಮಾಡಿದಾಗ ಒಂದು ಯಾರು ಚಾನಲ್ನ ನೋಡ್ತಾ ಇರ್ತಾರಲ್ಲ ಅವ್ರಿಗೊಂದು ಖುಷಿ, ಓ ಎಷ್ಟು ಚೆಂದ ಇಟ್ಕೊಂಡಿದ್ದಾರಲ್ಲ ಅನ್ನುವಂಥದ್ದು. ಒಂದು ರೀತಿ ಇನ್ನೂ ನೋಡಬೇಕು ನೋಡಬೇಕು ಅಂತಾಗ ವಾಚ್ ಅವರ್ಸ್ ಕೂಡ ಆಟೋಮೆಟಿಕಲಿ ನಮಗೆ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ನಾನೇನು ತಂದದ್ದು ಮ್ಯಾಟ್ ಏನಿದೆಲ್ಲ ಅವರು ನೆಲದಲ್ಲಿ ಹಾಕಿ ಕಟ್ ಮಾಡಿದರು, ಗ್ರೀನ್ ಮ್ಯಾಟ್. ಸೊ ಅದನ್ನು ನಾನು ವಾಶ್ ಮಾಡಿದೆ. ಹಾಗೆ ಬೆಳಗ್ಗೆದು ಬಟ್ಟೆ ಕೂಡ ವಾಶ್ ಮಾಡಿದೆ. ಇವತ್ತು ಸಂಡೇ ಅಲ್ವಾ, ಸೊ ಹಾಗೆಯೇ ನಿಮಗೂ ಕೂಡ ಇವತ್ತಿನ ಒಂದು ವಿಡಿಯೋ ತೋರ್ಸೋಣ. ಹಾಗೆ ಯಾರಿಗೆಲ್ಲ ವ್ಯೂಸ್ ಚೆನ್ನಾಗಿ ಬರ್ತಾ ಇಲ್ಲ ಅಥವಾ ಬ್ಯಾಕ್ಗ್ರೌಂಡ್ ಯಾಕೋ ಚೆನ್ನಾಗಿಲ್ಲ, ವಿಡಿಯೋ ಹೇಗೆ ಮಾಡೋದು, ಕ್ಯಾಮರಾನ ಹೇಗೆ ಹಿಡಿಯೋದು, ಕೆಲವ್ರದ್ದು ವಿಡಿಯೋ ನೋಡುವಾಗ ತುಂಬ ಚೆಂದಾಗಿ ಇಟ್ಕೊಳ್ತಾರೆ, ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಬರ್ತದೆ ಅನ್ನುವಂಥವರಿಗೆ ಇದು ಒಂದು. ಈ ಮ್ಯಾಟ್ ಮಾತ್ರ ತುಂಬ ಕಾಸ್ಟ್ಲಿ. ನಾನೇನು ಇಷ್ಟು ತೆಗೆದಿದ್ದೇನಲ್ಲ ಅದು ಅಳತೆಗೆ ಕೊಡುವಂಥದ್ದು, ಎಷ್ಟು ಇಂಚ್ ಪ್ರಕಾರ ಕೊಡ್ತಾರೆ, ನಮಗೆ ಯಾವ ಸೈಜಿಗೆ ಬೇಕೋ ಅದನ್ನು ಕಟ್ ಮಾಡಿ ಕೊಡ್ತಾರೆ. ಇದಿಷ್ಟಕ್ಕೆ ನನಗೆ 280 ಅಂದರೆ 280 ಆಗಿದೆ ಇದಕ್ಕೆ. ಇದು ಮಾತ್ರ ಕಾಸ್ಟ್ಲಿ ಆಯಿತು, ನಾನು ಅದಕ್ಕೆ ಬಿಟ್ಟದ್ದದು. ಹಾಗೆಯೇ ನಮಗೆ ಆಗೋದಿಲ್ಲ, ನಮಗೆ ಪಾಟ್ ತೆಗೆಯೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ದುಡ್ಡು ನಮ್ಮಲ್ಲಿ ಇಲ್ಲ, ನಮಗೆ ತಿನ್ನಲಿಕ್ಕೆ ನಮಗೆ ಕಷ್ಟ ಉಂಟು, ಮನೆಯ ಸಾಮಾನೆಲ್ಲ ಮಕ್ಕಳಿಗೆ ಓದಿಸ್ಬೇಕು ಹಾಗೆ ಅನ್ನುವಂಥವ್ರು ನೀವು ಟೆನ್ಷನೇ ಮಾಡೋದು ಬೇಡ. ಮನೆಯಲ್ಲಿ ಇರ್ತಕ್ಕಂಥ ಪೇಂಟ್ ಡಬ್ಬ ಇರ್ತವೆ, ಅಂದರೆ ಮಕ್ಕಳದ್ದು ಸ್ಕೂಲಿದೇ ಆಗ್ತವೆ, ನಿಮಗೆ ತುಂಬ ಬೇಡ. ಮನೆಯ ಗೋಡೆಗಳೇನಾದರೂ ಅಲ್ಲಲ್ಲಿ ನೀವು ಡೆಕೋರೇಷನ್ ಮಾಡಿ ಪೇಂಟ್ ಮಾಡುವಂಥದ್ದು ನೀವು ಮಾಡ್ಬೋದು. ಹೀಗೆ ನಮ್ಮ ಮನೆಯ ಅಂದವನ್ನು ಕಾಪಾಡ್ಕೊಳ್ಬೋದು. ನೀವು ನೋಡ್ಬೋದು, ನಾನು ಯಾವಾಗಲೂ ಎನಿಸಿದೆ ಮಾಡಲಿಕ್ಕೆ ಸಮಯನೇ ಇರ್ತಾ ಇರಲಿಲ್ಲ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದು, ಸಂಡೇ ಅಲ್ವಾ, ಹಾಗೆ ಮಕ್ಕಳು ಮಲಗಿದ್ರು, ಒಂದು ಪೇಂಟ್ ಬ್ರಷ್ ತೆಗೆದುಕೊಂಡೆ, ನನಗೆ ಸಿಗಲೇ ಇಲ್ಲ ಬ್ರಷ್ ಎಲ್ಲಿತ್ತಂತ. ಅವರದೊಂದು ಪೇಂಟ್ ಡಬ್ಬ ಇದ್ದದಲ್ಲ, ಗಟ್ಟಿಯಾಗಿ ಇದ್ದದ್ದು ಒಂದು. ಹಾಗೆ ಆ ಒಂದು ಗಟ್ಟಿಯಾದ ಬಾಟಲ್ ಇದೆಲ್ಲ ನಾವು ಬಿಸಾಡೋ ಬದಲು ಅಲ್ಲೇ ನಾನು ಕಿಚನ್ ರೂಮಲ್ಲಿ ಇಲ್ಲಿ ಸ್ವಲ್ಪ ಪ್ಲೇನ್ ಇದ್ದದ್ದು ನನಗೆ ಅದು ಚಂದನೇ ಕಾಣ್ತಾ ಇರಲಿಲ್ಲ. ಯಾವಾಗಲೂ ಮನಸ್ಸಲ್ಲಿ ಇದ್ದದ್ದು, ವಿಡಿಯೋ ಮಾಡುವಾಗ ನನಗೆ ಏನಾದರೂ ಕುಕ್ಕಿಂಗ್ ಮಾಡುವಾಗ ಅದು ಕಣ್ಣಿಗೆ ಅದನ್ನೇ ಕಾಣಿಸ್ತಾ ಇತ್ತು. ಜಸ್ಟ್ ಈಗ ತುಂಬಾ ಕಲರ್ಫುಲ್ ಆಯಿತು, ನೀವು ನೋಡ್ಬೋದು. ಒಂದು ಗಟ್ಟಿಯಾದ ನನ್ನಲ್ಲಿ ಇದ್ದದ್ದು ಇದು ಒಂದು ಕೆಂಪು ಕಲರ್ ಸ್ವಲ್ಪ ಒಳ್ಳೇದಿದ್ದದ್ದು, ಇದು ತುಂಬಾ ಗಟ್ಟಿಯಾಗಿದ್ದದ್ದು ಗ್ರೀನ್ ಕಲರ್. ಸೊ ನಮಗೆ ವಿಡಿಯೋಗೆ ಒಂದು ಗ್ರೀನ್ ಕಲರಾಗಿ ಬಂದರೆ ಒಂದು ತುಂಬ ಚೆಂದ ಕಾಣಿಸ್ತದಲ್ಲ. ಬೇಗ ಮಕ್ಕಳು ಎದ್ದೇಳೋದ್ರೊಳಗಡೆ ಅದನ್ನು ಒಂದು ತೆಗೆದು ಇಲ್ಲಿ ಒಂದು ಕಿಚನ್ ರೂಮದ್ದು ಬ್ಯಾಕ್ಗ್ರೌಂಡ್ ತುಂಬ ಸಿಮೆಂಟ್ ಇದ್ದದ್ದಾಯ್ತು. ಅಲ್ಲಿ ಸಿಮೆಂಟ್ ಇದ್ದು ಒಂದು ಪೇಂಟ್ ಇದ್ದದ್ದು, ಬಟ್ ಅಷ್ಟು ಚೆನ್ನಾಗಿ ಕಾಣ್ತದೆ ನೋಡ್ಬೋದು ನೀವು. ಹೀಗೆ ಇದ್ದದ್ದು ಫುಲ್ಲು. ಮತ್ತು ವಿಡಿಯೋ ನನಗೆ ಬಣ್ಣ ಹಾಕಿದ ಮೇಲೆ ಗೊತ್ತಾದ್ದು, ವಿಡಿಯೋದಲ್ಲಿ ತೋರಿಸೋಣ ನಾವು ಹಾಕಿದ್ದನ್ನು ಅಂತ ಎನಿಸಿತ್ತು. ಹಾಗೆ ಅಲ್ಲಿ ನಾನೇನು ಗಟ್ಟಿಯಾದ ಪೇಂಟ್ ಇದೆ ಅಲ್ಲ, ಅದನ್ನು ಹಾಕಿಬಿಟ್ಟು ಅಲ್ಲಿ ನಾನು ಮಾಡಿರುವಂಥದ್ದು. ಹಾಗೆ ಅದ್ರ ಮೇಲೆ ಒಂದು ಇನ್ನು ಸ್ವಲ್ಪ ಚೇಂಜಸ್ ಆಗಲಿ ಅಂತ ಕೆಂಪು ಬಣ್ಣ ಏನು ಇದ್ದದಲ್ಲ ಅದನ್ನು ಕೂಡ ನಾನು ಅಲ್ಲಿಗೆ ಪೇಂಟ್ ಅಲ್ಲಿಗೆ ಹಾಕಿದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳದ್ದು ಹಾಳಾದ ಪೇಂಟ್, ಹಾಳಾದ ನೇಲ್ ಪಾಲಿಶ್ ಏನಿದೆ ಅದನ್ನು ಬಳಸ್ಕೊಳ್ಳಿ. ಹಾಗೆ ನಮಗೆ ದುಡ್ಡು ಕೊಟ್ಟು ತೆಗೆಯೋದಕ್ಕೆ ಆಗೋದಿಲ್ಲ, ಪರವಾಗಿಲ್ಲ, ನಾವೆಲ್ಲ ಅಮೌಂಟ್ ಕೊಟ್ಟು ತೆಗೆದುಕೊಳ್ಬೇಕಾಗಲಿಲ್ಲ. ಅದರ ಬದಲು ನಾವು ಒಂದು ಏನಾದರೂ ಅಕ್ಕಿಯೋ ಏನಾದರೂ ಅಡುಗೆ ಸಾಮಾನುಗಳು ಬೇಕು ತಂದು ನಾವು ಅಡುಗೆ ಮಾಡಿ ಊಟ ಮಾಡ್ಬೋದು ಅಲ್ವಾ. ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ವಸ್ತುಗಳಲ್ಲಿ ನಾವು ಡೆಕೋರೇಷನ್ನ ಮಾಡ್ಕೊಳ್ಬೋದು. ಹಾಗೆ ನೋಡ್ಬೋದಲ್ವ, ನಾನು ಹಾಳಾದ ಪೇಂಟಿಂದ ಒಂದು ಅಡುಗೆ ಮನೆಯಲ್ಲಿ ಒಂದು ಚಿಕ್ಕದಾಗಿ ಒಂದು ಪೇಂಟ್ ಹಾಕ್ಬಿಟ್ಟು ಅಲ್ಲೇ ಒಂದು ವಿಡಿಯೋ ನೋಡುವಾಗ ಬ್ಯಾಕ್ಗ್ರೌಂಡ್ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ನಾನು ಪೇಂಟ್ ಮಾಡಿಕೊಂಡೆ. ನಿಮಗೂ ಕೂಡ ಹಾಗೆ ಕಿಚನ್ ರೂಮಲ್ಲಿ ಅಲ್ಲಿ ಏನಾದರೂ ಮಾಡ್ಕೊಳ್ಬೇಕು ಅನಿಸಿದರೆ ನೀವು ಕೂಡ ಮಾಡ್ಕೊಳ್ಳಿ. ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಆದಷ್ಟು ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.